ನಮಸ್ಕಾರ. ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಶ್ರೇಯೋಭಿವೃದ್ಧಿ ಸಂಘ ಬೆಂಗಳೂರು ಸಮಿತಿಯ ದೊಡ್ಡ ಮಟ್ಟದ ಹೋರಾಟ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಇದೇ ತಿಂಗಳು ಇಪ್ಪತ್ತೇಳರಂದು ನಡೀಲಿಕ್ಕಿದೆ. ಹಲವಾರು ಬೇಡಿಕೆಗಳು ಅವರ ಮುಂದಿದೆ. ಅವರ ಹೋರಾಟಕ್ಕೆ ಜಯ ಸಿಗಬೇಕು ಅನ್ನುವಂಥದ್ದು ಅವರ ಸಂಘದ ರಾಜ್ಯಾಧ್ಯಕ್ಷರಾಗಿರ್ಬೋದು, ಬೇರೆ ಬೇರೆ ಪದಾಧಿಕಾರಿಗಳಾಗಿರ್ಬೋದು, ಸಂಘದ ಸದಸ್ಯರಾಗಿರ್ಬೋದು, ಅವರ ಒಂದು ಒತ್ತಾಸೆಯಾಗಿದೆ. ಹಾಗಾದ್ರೆ ಈ ಪ್ರತಿಭಟನೆಗೆ ಕಾರಣವೇನು, ಇವರ ಬೇಡಿಕೆಗಳೇನು, ಇವೆಲ್ಲದರ ಬಗ್ಗೆ ಚರ್ಚೆ ನಡೆಸಲಿಕ್ಕೆ ನಮ್ಮ ಜೊತೆಗೆ ಈ ಸಂಘದ ರಾಜ್ಯಾಧ್ಯಕ್ಷರಾಗಿರುವಂತಹ ದೇವಿ ಪ್ರಸಾದ್ ಬೊಳ್ಮಾ ಇದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ.
ಹಲವು ವರ್ಷಗಳಿಂದ ಬೇಡಿಕೆಗಳನ್ನ ಇಡ್ತಾ ಇದ್ದೀರಿ ಸರ್ಕಾರದ ಮುಂದೆ, ಅಧಿಕಾರಿಗಳ ಮುಂದೆ ಕೂಡ ಹೇಳ್ತಾ ಇದ್ದೀರಿ. ಆದ್ರೆ ಯಾವುದೇ ಬೇಡಿಕೆಗಳು ಇಷ್ಟರವರೆಗೆ ಈಡೇರಿಲ್ಲ.
ಹೌದು
ಈ ಇಪ್ಪತ್ತೇಳನೇ ತಾರೀಕಿನಂದು, ನವೆಂಬರ್ ಇಪ್ಪತ್ತೇಳನೇ ತಾರೀಕಿನಂದು ಫ್ರೀಡಂ ಪಾರ್ಕ್ನಲ್ಲಿ ಎಲ್ಲ ಜನರು, ನಿಮ್ಮ ಸಂಘದ ಸದಸ್ಯರುಗಳು ಸೇರ್ತಾ ಇದ್ದೀರಿ.
ಹೌದು.
ಸೊ ಈ ಹೋರಾಟದ ಅಥವಾ ಈ ಪ್ರತಿಭಟನೆಯ ಉದ್ದೇಶ ಏನು ಅಂತ?
ಮೊದಲನೇದಾಗಿ ನಾನು ಈ ಒಂದು ನಮ್ಮ ನೌಕರರ ಒಂದು ಸಮಸ್ಯೆಯನ್ನು ಕೇಳಬೇಕು ಅನ್ನೋ ದೃಷ್ಟಿಯಿಂದ ಏನು you plus channel ಅವರು ಇವತ್ತು ನಮ್ಮನ್ನು ಕರೆದು ನಮ್ಮ ಸಮಸ್ಯೆನ ಆಲಿಸಬೇಕು, ಜನರಿಗೆ ತಿಳಿಸಬೇಕು ಅನ್ನೋ ದೃಷ್ಟಿಯಿಂದ ನೀವು ಕರೆದಿದ್ದೀರಿ. ಮೊದಲಾಗಿ ನಿಮ್ಮ ತಂಡಕ್ಕೆ ನಾನು ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸರಿಗ ನಾವು ಗ್ರಾಮ ಪಂಚಾಯತ್ ನೌಕರರು ಅಂದರೆ ಒಂದು ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಇಲಾಖೆಯ ಸ್ಥಳೀಯ ಆಡಳಿತ ಈ ಒಂದು ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಿರುವಂಥ ನೌಕರರು. ನಾವೊಂದು ಕಳೆದ ಮೂರುವರೆ ದಶಕಗಳಿಂದಲೂ ಕೂಡ ನಾವು ಗ್ರಾಮ ಪಂಚಾಯತಿಯಲ್ಲಿ ಈ ಒಂದು ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯನ್ನು ಒಂದು ಎತ್ತರಕ್ಕೆ ಬೆಳೆಸುವಂಥ ಕೆಲಸವನ್ನು ನಾವು ತಳಮಟ್ಟದ ನೌಕರರು ನಾವು ಮಾಡ್ತಾ ಬಂದಿದ್ದೇವೆ. ಆದರೆ ನಾವೆಲ್ಲರೂ ಕೂಡ ಒಂದು ಸಾರ್ವಜನಿಕರಿಗೆ ಯಾವ ರೀತಿ ಇದ್ದೇವೆ ಅಂತ ಹೇಳಿದ್ರೆ, ನಾವೆಲ್ಲರೂ ಕೂಡ ಸರ್ಕಾರಿ ನೌಕರರಾಗಿ ನಮಗೆಲ್ಲ ಸರ್ಕಾರದ ಒಂದು ಒಳ್ಳೆಯ ವೇತನ ಸಿಗ್ತದೆ ಅನ್ನುವಂಥದ್ದು ಕೂಡ ಸಾರ್ವಜನಿಕವಾಗಿ ಅಥವಾ ನಮ್ಮ ಮನೆಯವರಿಗೂ ಕೂಡ ಅದೆಲ್ಲ ಆ ಥರ ಭಾವನೆ ಇದೆ. ಬಟ್ ಅಲ್ಲಿ ನಾವು ಕೆಲಸ ಮಾಡುತ್ತಿರುವ ನೌಕರಿಗೆ ಗೊತ್ತಿದೆ ನಮ್ಮ ಏನು ಸಮಸ್ಯೆ ಇದೆ, ನಾವು ಯಾವ ರೀತಿ ಒಂದು ಬದುಕನ್ನು ಮಾಡ್ತಾ ಇದ್ದೇವೆ ಅನ್ನುವಂಥದ್ದು ಕೂಡ ಆ ಕೆಲಸ ಮಾಡುತ್ತಿರುವಂಥ ನೌಕರಿಗೆ ಗೊತ್ತು. ಇವತ್ತು ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಿರುವಂತಹ ಅಲ್ಲಿ ಇರುವಂತಹ ಬಿಲ್ ಕಲೆಕ್ಟರ್ ಇರ್ಬೋದು, clerk cum data entry operator ಇರ್ಬೋದು, ಡಾಟಾ ಎಂಟ್ರಿ ಇರ್ಬೋದು, ಅಲ್ಲಿರುವಂತಹ ಶುಚಿತ್ವ ನೌಕರರು ಇರ್ಬೋದು, ಪಂಪ್ ಆಪರೇಟರ್ಸ್ ಇರ್ಬೋದು ಅಥವಾ ಅಟೆಂಡರ್ ಇರ್ಬೋದು, ಇವರೆಲ್ಲರೂ ಕೂಡ ಒಂದು ಪಂಚಾಯತ್ನ ಒಂದು ವ್ಯವಸ್ಥೆ ಅಡಿ ಕೆಲಸ ಮಾಡ್ತಿರೋರು. ಇವ್ರಿಗೆ ಯಾರು ಕೂಡ ಯಾರಿಗೂ ಕೂಡ ಸರ್ಕಾರದ ಒಂದು ಸಂಬಳ ಇಲ್ಲ, ಸರ್ಕಾರದ ಸವಲತ್ತುಗಳಿಂದ ವಂಚಿತರಾಗಿ ಈ ಎಲ್ಲಿ ತನಕ ಅಂತ ಹೇಳಿದ್ರೆ ಒಂದು ಅವರಿಗೆ ಆರೋಗ್ಯ ಭದ್ರತೆ ಇಲ್ಲ, ಇ ಎಸ್ ಐ ಇಲ್ಲ, ಪಿ ಎಫ್ ಇಲ್ಲ, ಒಂದು ಭವಿಷ್ಯ ನಿಧಿ, ಉದ್ಯೋಗ ಭದ್ರತೆ ಇಲ್ಲದೆ ಕೂಡ ಕೆಲಸ ಮಾಡುತ್ತಿರುವಂತಹ ನೌಕರರು. ಹಾಗಾಗಿ ಈ ಒಂದು ನೌಕರರು ಒಂದು ಕನಿಷ್ಠ ವೇತನಕ್ಕೆ ಕೆಲಸ ಮಾಡ್ತಿರುವುದು, ಕಾರ್ಮಿಕ ಇಲಾಖೆ ಕಾಲ ಕಾಲಕ್ಕೆ ನಿಗದಿಪಡಿಸುವಂತ ಕನಿಷ್ಠ ವೇತನವನ್ನು ಪಡ್ಕೊಳ್ಳುವಂಥ ನೌಕರರು. ಹಾಗಾಗಿ ಏನಿದೆ ಅಂತ ಹೇಳಿದ್ರೆ, ನಾವು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ನಮ್ಮ ಬೈಲದಲ್ಲಿ ಅಥವಾ ನಮಗೆ ಆ ಮಾಡಿರುವಂಥ ಆದೇಶದಲ್ಲಿ ಏನಿದೆ ಅಂತ ಹೇಳಿದ್ರೆ, ಈ ಗ್ರಾಮ ಪಂಚಾಯತ್ ನೌಕರರು ಒಂದು ವೇತನ ಶ್ರೇಣಿಯನ್ನು ಪಡೆದುಕೊಳ್ಳ ಪಡ್ಕೊಳ್ಳುವಂತ ಅರ್ಹತೆ ಇರುವ ನೌಕರರು ಅಂತೇಳಿ ಕೂಡ ಸರ್ಕಾರದ ಒಂದು ನಮ್ಮ ಆದೇಶದಲ್ಲಿದೆ. ಆ ಇದೆಲ್ಲವೂ ಇದೆ, ಆದರೆ ಅದು ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಈಗಾಗಲೇ ಕೆಲವೊಂದು ನೌಕರಿಗೆ ಅನುಮೋದನೆಗೆ ಬಾಕಿ ಇತ್ತು. ಈ ಸಂದರ್ಭದಲ್ಲಿ ನಾವು ಈ ಹಿಂದೆ ನಮ್ಮ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಶ್ರೇಯೋಭಿವೃದ್ಧಿ ಸಂಘದಿಂದ ಬೆಂಗಳೂರಿನಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನು ನಾವು ಮಾಡಿದೆವು. ಆಮೇಲೆ ಬೆಳಗಾವಿಯಲ್ಲಿ ಅಲ್ಲಿ ಕೂಡ ದೊಡ್ಡ ಮಟ್ಟದ ಒಂದು ಹೋರಾಟವನ್ನು ಕೂಡ ಮಾಡಿದೆವು.
ಹೌದು.
ಈ ಸಣ್ಣ ಸಣ್ಣ ಕೆಲಸವನ್ನು ನಾವು ಮಾಡಿಕೊಳ್ಳುವಲ್ಲಿ ಅದರಲ್ಲಿ ನಾವು ಸಫಲರಾಗಿದ್ದೇವೆ. ನಮಗೆ ನಮ್ಮ ಏನು ಮೂಲ ಬೇಡಿಕೆ ಏನಿದೆ, ಈ ಗ್ರಾಮ ಪಂಚಾಯತ್ ನೌಕರರನ್ನು ಒಂದು ಈ ಸರ್ಕಾರದ ವ್ಯವಸ್ಥೆಯಡಿ ಸರ್ಕಾರಿ ನೌಕರನ್ನಾಗಿ ಮಾಡಬೇಕು, ಸಿ ಮತ್ತು ಡಿ ದರ್ಜೆಯ ನೌಕರನ್ನಾಗಿ ಮಾಡಿ ಒಂದು ಪಟ್ಟಣ ಪಂಚಾಯತ್ ಮತ್ತು ನಗರ ಪಂಚಾಯತ್ ನೌಕರರ ಒಂದು ಮಾದರಿಯಲ್ಲಿ ಇರುವ ಒಂದು ವೇತನ ಶ್ರೇಣಿಯನ್ನು ಫಿಕ್ಸ್ ಮಾಡಬೇಕು ಅನ್ನುವಂಥದ್ದು ನಮ್ಮ ಮೂಲ ಬೇಡಿಕೆ. ಆ ಮೂಲ ಬೇಡಿಕೆ ಈಡೇರ್ತಾ ಇಲ್ಲ. ಹಾಗಾಗಿ ನಾವು ಒಂದು ಇದರ ಬಗ್ಗೆ ನಾವು ನಮ್ಮ ಸರ್ಕಾರದ ಗಮನ ಸೆಳೀಬೇಕು ಮತ್ತು ನಮ್ಮ ಮಾನ್ಯ ಸಚಿವರನ್ನು ಮನವೊಲಿಸಬೇಕು ಅನ್ನೋ ದೃಷ್ಟಿಯಿಂದ ನಾವೆಲ್ಲ ರಾಜ್ಯದ ಎಲ್ಲ ಒಂದು ಮೂವತ್ತೊಂದು ಜಿಲ್ಲೆಯ ಎಲ್ಲ ನೌಕರರು ಒಟ್ಟಾಗಿ ನಾವೊಂದು ಹೋರಾಟವನ್ನು ಕೂಡ ಮಾಡ್ತಾ ಇದ್ದೇವೆ. ನಮಗೆ ಅದೇ ಹೋರಾಟದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಿ ಈ ಒಂದು ಈ ಒಂದು ಹೋರಾಟಕ್ಕೆ ನಾವು ಈಗಾಗಲೇ ಕೈ ಹಾಕಿದ್ದೇವೆ. ಯಾಕಂತಂದ್ರೆ ಈ ಈಗ ಒಂದು ಗ್ರಾಮ ಪಂಚಾಯತ್ ಪಡ್ತಿರುವಂತಹ ನೌಕರರು ಪಡ್ತಿರುವಂಥ ಕಷ್ಟ ಕೇಳಿದ್ರೆ ಅವ್ರಿಗೆ ಏನಾದ್ರೂ ಒಂದು ನೌಕರರಿಗೆ ಶುಚಿತ್ವ ಮಾಡುವಂಥ ಸಂದರ್ಭದಲ್ಲಿ ಇರ್ಬೋದು, ಅಥವಾ ಒಂದು ವಾಟರ್ ಮ್ಯಾನ್ ಪಂಪು ಆಪರೇಟ್ ಮಾಡುವಾಗ ಏನಾದರೂ ಟಾಂಕಿ ಹತ್ತಿ ಕೆಳಗೆ ಬಿದ್ದರೆ ಏನಾದರೂ ಅವರಿಗೆ ಆರೋಗ್ಯಕ್ಕೆ ತೊಂದರೆ ಬಂದಾಗ, ಅಥವಾ ಒಂದು ನಮ್ಮ ನೌಕರರಿಗೆ ಟೋಟಲಿ ನಮ್ಮ ಆರು ವೃಂದದ ನೌಕರಿಗೆ ಏನಾದ್ರು ತೊಂದರೆ ಬಂದಾಗ ಅವರಿಗೆ ಒಂದು ಸರ್ಕಾರದಿಂದ ಯಾವುದು ಕೂಡ ಆರೋಗ್ಯ ಭದ್ರತೆ ಇಲ್ಲ. ಹಾಗಾಗಿ ನಾವು ಸರ್ಕಾರವನ್ನು ಕೂಡ ಒತ್ತಾಯ ಮಾಡುವಂಥದ್ದು ಏನು, ಇವತ್ತು ನಾವೆಲ್ಲ ದುಡಿದ ಹಣವನ್ನೆಲ್ಲವನ್ನು ಕೂಡ ಎಲ್ಲ ಹಾಸ್ಪಿಟಲ್ ಕೆಲವೊಂದು ನೌಕರರು ಅವರಿಗೆ ಆರೋಗ್ಯ ಸಮಸ್ಯೆಯಾಗಿ ಅವರು ಹತ್ತು ಹದಿನೈದು ವರ್ಷದಿಂದ ದುಡಿದಂಥ ಕನಿಷ್ಠ ವೇತನವನ್ನು ಎಲ್ಲವನ್ನು ಕೂಡ ಅವರಿಗೆ ಹಾಸ್ಪಿಟ್ಲಿಗೆ ಕಟ್ಟಲಿಕ್ಕೆ ಆಯಿತು. ಎಲ್ಲಿ ತನಕ ಅಂದರೆ ಕೆಲವು ನೌಕರರು ಹಾಸ್ಪಿಟ್ಲ್ ಕಟ್ಟಲಿಕ್ಕೆ ಸಾಲದೆ ಅವರ ಮನೆ ಮಠ ಮಾಡಿ ಆ ನೌಕರರು ಬೀದಿಗೆ ಬಂದದ್ದು ಉಂಟು. ಇಂಥ ನೌಕರನ್ನು ನಾವೆಲ್ಲ ನೋಡಿಕೊಂಡು ಪಾಪ ಕೆಲವು ಪಂಚಾಯತಿಗಳಲ್ಲಿ ಇನ್ನೂ ಕೂಡ ಸಂಬಳ ಆಗದೆ, ಕಾಲ ಕಾಲಕ್ಕೆ ಸರಿಯಾಗಿ ಸಂಬಳ ಆಗದೆ ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗಿದೆ. ಅವರ ಒಂದು ಮನೆಯ ಒಂದು ಆರೋಗ್ಯವನ್ನು ಸರಿಯಾಗಿ ಕಾಪಾಡಿಕೊಳ್ಳಿಕ್ಕೆ ಕೂಡ ಈ ಒಂದು ಗ್ರಾಮ ಪಂಚಾಯತ್ ನೌಕರರಿಗೆ ತೊಂದರೆ ಆಗಿದೆ. ಹಾಗಾಗಿ ನಾವೆಲ್ಲರೂ ಕೂಡ ಈ ಒಂದು ಒಟ್ಟಾಗಿ ಇವತ್ತು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಶ್ರೇಯೋಭಿವೃದ್ಧಿ ಸಂಘ ಅಂತ ಹೇಳಿದ್ರೆ ಇದು ಗ್ರಾಮ ಪಂಚಾಯತ್ ನೌಕರರ ಶ್ರೇಯೋಭಿವೃದ್ಧಿಗಾಗಿ ಈ ಗ್ರಾಮ ಪಂಚಾಯತ್ ನೌಕರರೇ ಒಂದು ಮಾಡಿರುವಂತ ರಾಜ್ಯ ಮಟ್ಟದ ದೊಡ್ಡ ಸಂಘಟನೆ. ಆಗ ಈ ಸಂಘಟನೆಯಿಂದ ನಾವು ಬಹಳ ದೊಡ್ಡ ಮಟ್ಟದ ಒಂದು ಹೋರಾಟವನ್ನು ಮಾಡ್ತಿದ್ದೇವೆ. ಏನೋ ಒಂದು ಸರ್ಕಾರದ ಮುಂದೆ ನಮಗೆ ಭರವಸೆ ಇದೆ. ಆ ಭರವಸೆ ಮೂಲಕ ಆ
ಸರ್ಕಾರ ಯಾವ ರೀತಿಯಾಗಿ ನಿಮ್ಮ ಬೇಡಿಕೆಯನ್ನು ಈಡೇರಿಸಬಹುದು ಅಥವಾ ಈಡೇರಿಸುವಂತ ಸಾಧ್ಯತೆ ಇದೆಯಾ? ಈಗಾಗಲೇ ನಿಮ್ಮನ್ನ ಭೇಟಿ
ಖಂಡಿತ ಖಂಡಿತವಾಗಿಯೂ ನಮಗೆ ಸರ್ಕಾರದ ಬಗ್ಗೆ ವಿಶ್ವಾಸ ಇದೆ. ಈ ಒಂದು ನಮ್ಮ ಬೇಡಿಕೆಯನ್ನು ಈಡೇರಿಸ್ತಾರೆ ಅನ್ನೋ ದೃಷ್ಟಿಯಿಂದ ಈಗಾಗಲೇ ನಮ್ಮ ಮಾನ್ಯ ನಮ್ಮ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಸಚಿವರು ಮಾನ್ಯ ಶ್ರೀಯುತ ಪ್ರಿಯಾಂಕ್ ಖರ್ಗೆ ಅವರು ಅವರು ಸಚಿವರಾಗಿ ಬಂದ ತಕ್ಷಣ ಒಂದು ತಿಂಗಳೊಳಗಡೆ ನಮ್ಮ ಒಂದು ಸಂಘಟನೆಯನ್ನು ಕರೆದು ನಮ್ಮನ್ನು ಏನು ನಿಮ್ಮ ಸಮಸ್ಯೆ ಇದೆ ಅನ್ನುವಂಥದ್ದು ಕೇಳಿದವರು ಅವರು. ಅವಾಗಲೇ ಹೇಳಿದ್ದಾರೆ, ನಾವು ನಿಮ್ಮ ಸಮಸ್ಯೆಯನ್ನು ಬಗೆಹರಿಸ್ತೇವೆ, ನಮಗೆ ಸ್ವಲ್ಪ ಸಮಯ ಕೊಡಬೇಕು, ನಾವು ಆಳುವ ಸರ್ಕಾರ ಅಲ್ಲ, ನಿಮ್ಮನ್ನು ಆಲಿಸುವ ಸರ್ಕಾರ ಎನ್ನುವಂಥದ್ದನ್ನು ಮಾತನ್ನು ಕೂಡ ನಮ್ಗೆ ಹೇಳಿದ್ರು. ಹಾಗಾಗಿ ನಾವು ಅವರ ಬಗ್ಗೆ ಭರವಸೆ ಇದೆ. ಯಾಕಂತ ಹೇಳಿದ್ರೆ ಸಚಿವರಿಗೆ ಎಲ್ಲ ವಿಚಾರ ಗೊತ್ತಿರುವುದಿಲ್ಲ. ಈಗಾಗಲೇ ನಮ್ಮ ಅಧಿಕಾರಿಗಳು ನಮ್ಮ ಗ್ರಾಮ ಪಂಚಾಯತ್ ನೌಕರರ ಒಂದು ವಿಚಾರದ ಬಗ್ಗೆ ಸರಿಯಾದ ಒಂದು ಮಾಹಿತಿಯನ್ನು ಕೊಟ್ಟರೆ ಸಚಿವರಿಗೆ ಗೊತ್ತಾಗ್ತದೆ. ಇದು ನಮಗೆ ಏನು ಅಂತ ಹೇಳ್ತಿದ್ರೆ ನಮ್ಮ ಅಧಿಕಾರಿಗಳಿಂದ ನಮಗೆ ಶೋಷಣೆ ಆಗ್ತದೆ. ಈಗ ಇವತ್ತು ನಾವು ಹೋರಾಟ ಮಾಡುವಂಥದ್ದು ನಮ್ಮ ಸರ್ಕಾರದ ವಿರುದ್ಧವಲ್ಲ ಅಥವಾ ಸಚಿವರ ವಿರುದ್ಧ ಅಲ್ಲ, ನಮಗೆ ನಮ್ಮ ಇಲಾಖೆಯ ಅಧಿಕಾರಿಗಳಿಂದ ಆಗುತ್ತಿರುವ ಶೋಷಣೆ ವಿರುದ್ಧ ನಾವು ಹೋರಾಟ ಮಾಡ್ತಿದ್ದೇವೆ. ಯಾಕಂತಂದ್ರೆ ಸಚಿವರ ಗಮನಕ್ಕೆ ಸರಿಯಾಗಿ ಕೊಡಬೇಕು. ಈ ಒಂದು ನಮ್ಮ ಬೈಲದಲ್ಲಿ ಏನಿದೆ ಅಂತ ಹೇಳಿದ್ರೆ ಸರ್ಕಾರ ಒಂದು ಗ್ರಾಮ ಪಂಚಾಯತ್ ನೌಕರಿಗೆ ವೇತನ ಶ್ರೇಣಿ ಫಿಕ್ಸ್ ಮಾಡಬಹುದು ಎನ್ನುವಂಥದ್ದು ಕೂಡ ಬೈಲದಲ್ಲಿ ಇದೆ, ಆದೇಶ ಕೂಡ ಇದೆ. ನೇಮಕಾತಿ ಮಾಡುವಾಗ ಸಿಬ್ಬಂದಿ ಸ್ವರೂಪ ಇವರು ವೇತನ ಶ್ರೇಣಿ ಪಡ್ಕೊಳ್ಳುವಂತ ಅರ್ಹತೆ ಇರುವಂತ ನೌಕರಂತೂ ಕೂಡ ಇದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಮಗೆ ಸಿ ಮತ್ತು ಡಿ ದರ್ಜೆಯ ವೃಂದದಿಂದ ಪರಿಗಣಿಸಿದ್ದಾರೆ ಒಂದು ಆದೇಶದ ಮುಖಾಂತರ. ನಾವು ಕೇಳ್ತಿರುವುದಷ್ಟೇ, ಏನು ಪರಿಗಣಿಸಿದಿರಿ, ಏನು ವೇತನ ಶ್ರೇಣಿ ಫಿಕ್ಸ್ ಮಾಡುವುದು ಎನ್ನುವಂಥದ್ದು ಕೂಡ ನಮ್ಮ ಬೈಲದಲ್ಲಿ ಇದೆ, ಆದೇಶ ಇದೆ. ಅದರ ಪ್ರಕಾರವಾಗಿ ನಮಗೆ ಅದನ್ನು ಮಾಡಿ ಅನ್ನೋದನ್ನು ಇದನ್ನು ನಮ್ಮ ಸಚಿವರ ಗಮನಕ್ಕೆ ನಮ್ಮ ಅಧಿಕಾರಿಗಳು ಕೊಡುವಲ್ಲಿ ವಿಫಲರಾಗಿದ್ದಾರೆ. ಅಲ್ಲಿ ಕೂಡ ತಾರತಮ್ಯಗಳು, ಈ ಒಂದು ನೌಕರರು ಇದೇ ರೀತಿ ಇರುವ ಇರಬೇಕು ಅಂತೇಳಿ. ಯಾಕಂದ್ರೆ ನೌಕರ ಎಲ್ಲ ಸಮಸ್ಯೆ ಬಂದಾಗ ಅದಕ್ಕೆ ಸ್ಪಂದನೆ ಇಲ್ಲ. ಹಾಗಾಗಿ ನಾವು ಸರ್ಕಾರದ ವಿರುದ್ಧ ಅಲ್ಲ ಅಥವಾ ಸಚಿವರ ವಿರುದ್ಧ ಅಲ್ಲ, ನಮ್ಗೆ ಆಗುತ್ತಿರುವಂತಹ ಶೋಷಣೆ ವಿರುದ್ಧ ನಾವು ಹೋರಾಟವನ್ನು ಕೂಡ ಮಾಡ್ತಾ ಇದ್ದೇವೆ.
ಅಂದ್ರೆ ನೀವು ಅಂದ್ರೆ ಇಲ್ಲಿ ಸರ್ಕಾರದಿಂದ ಸಮಸ್ಯೆ ಆಗ್ತಾ ಇಲ್ಲ, ಬದಲಾಗಿ ಏನ್ ಅಧಿಕಾರಿಗಳಿದ್ದಾರೆ ಅವರಿಂದ ಸಮಸ್ಯೆ ಆಗ್ತಾ ಇದೆ ಅನ್ನೋದು, ಅವರಿಂದಾಗಿ ಈ ವೇತನ ಆಗ್ಬೋದು, ಬೇರೆ ಬೇರೆ ಸಮಸ್ಯೆಗಳ ಸೃಷ್ಟಿ ಆಗ್ತಾ ಇದೆ,
ನಮಗೆ ವಿಶ್ವಾಸ ಇದೆ. ಅದಕ್ಕೆ ಅಧಿಕಾರಿಗಳಿಂದ ಸಮಸ್ಯೆ ಆಗ್ತಿದೆ. ಹಾಗಾಗಿ ಹೌದು ಹೌದು ನೋಡಿ, ಈಗ ಉದಾಹರಣೆಗೆ ನಮ್ಮಲ್ಲಿ ರಾಜ್ಯದಲ್ಲಿ ಒಟ್ಟು ಆರು ವೃಂದದ ನೌಕರರು ಸೇರಿ ಒಟ್ಟು ನಲವತ್ತೆಂಟು ಸಾವಿರ ಜನ ನೌಕರರು ನಾವಿದ್ದೇವೆ, ಕೆಲಸ ಮಾಡ್ತಿದ್ದೇವೆ ಮೂವತ್ತೊಂದು ಜಿಲ್ಲೆಗಳಲ್ಲಿ. ಈ ಒಂದು ನಲವತ್ತೆಂಟು ಸಾವಿರ ಜನ ಗ್ರಾಮ ಪಂಚಾಯತ್ ನೌಕರರಿಗೆ ಒಂದು ವೇತನ ಶ್ರೇಣಿ ಫಿಕ್ಸ್ ಮಾಡೋದಾದ್ರೆ ಅಥವಾ ಸಿ ಮತ್ತು ಡಿ ದರ್ಜೆ ಏನಾದ್ರೂ ವೇತನ ಕೊಡೋದಾದ್ರೆ ಸರ್ಕಾರಕ್ಕೆ ಈಗಾಗಲೇ ಬಾಯಿ ಮಾತಿನಲ್ಲಿ ಹೇಳುದು ಏನಂದ್ರೆ ಅದಕ್ಕೆ ಒಂದು ಇಪ್ಪತ್ತೈದು ಸಾವಿರ ಕೋಟಿ ಬೇಕಾಗ್ಬೋದು, ಐವತ್ತು ಸಾವಿರ ಕೋಟಿ ಬೇಕಾಗ್ಬೋದು. ನಿಜವಾಗ್ಲೂ ಅಷ್ಟಿಲ್ಲ. ನಮ್ಮ ಸಂಘದಿಂದ ನಾವು ಇಡೀ ರಾಜ್ಯದಲ್ಲಿ ಒಂದು ಸಮೀಕ್ಷೆಯನ್ನು ಮಾಡಿದ್ದೇವೆ. ಒಟ್ಟು ನಲವತ್ತೆಂಟು ಸಾವಿರ ಜನ ಗ್ರಾಮ ಪಂಚಾಯತ್ ನೌಕರರಿಗೆ ಒಂದು ವೇತನ ಶ್ರೇಣಿ ಫಿಕ್ಸ್ ಮಾಡೋದಾದ್ರೆ ಒಂದು ಒಂದು ಸಾವಿರದ ಒಂಬೈನೂರ ಐವತ್ನಾಲ್ಕು ಕೋಟಿ ಮಾತ್ರ ಬೇಕಾಗಿರುವುದು. ಇದು ಕೂಡ ಅಷ್ಟೇ, ಒಂದು ಸಾವಿರದ ಒಂಬೈನೂರ ಐವತ್ನಾಲ್ಕು ಕೋಟಿ ನಮಗೆ ಒಂದು ಅನುದಾನ ಬೇಕಾಗಿದೆ ಈ ಒಂದು ರಾಜ್ಯದ ಒಂದು ನಲವತ್ತೆಂಟು ಸಾವಿರ ಜನ ಗ್ರಾಮ ಪಂಚಾಯತ್ ನೌಕರರಿಗೆ ಉದ್ಯೋಗ ಭದ್ರತೆ ಕೊಡೋದಾದ್ರೆ. ಆದ್ರೆ ಅದರಲ್ಲಿ ಸುಮಾರು ಒಂದು ಒಂದು ಸಾವಿರದ ಆರುನೂರು ಕೋಟಿಯಷ್ಟು ನಮ್ಮ ಇಲಾಖೆಗಳಲ್ಲಿ ಇಲಾಖೆಯಲ್ಲಿ ಬೇರೆ ಬೇರೆ ಮೂಲಗಳಲ್ಲಿ ಹಣ ಹಣ ಇದೆ. ಈಗಾಗಲೇ ಒಂದು ಆ ಶಾಸನಬದ್ಧ ಅನುದಾನದಲ್ಲಿ ಸಿಬ್ಬಂದಿ ವೇತನಕ್ಕೆ ಅಂತೇಳಿ ಎಂಟು ಸ ಎಂಟುನೂರ ಹನ್ನೊಂದು ಕೋಟಿ ರೂಪಾಯಿ ಬಿಡುಗಡೆ ಮಾಡ್ತಾರೆ. ನಂತರ ನಮ್ಮ ಒಂದು ಕೂಡ ಆದೇಶದಲ್ಲಿದೆ, ಸ್ವಂತ ಸಂಪನ್ಮೂಲದಲ್ಲಿ ನಲವತ್ತು ಪರ್ಸೆಂಟ್ ಅನ್ನು ಸಿಬ್ಬಂದಿ ವೇತನಕ್ಕಾಗಿ ಬಳಸ್ಕೊಳ್ಬಹುದು ಅಂತೇಳಿ. ಅದು ನೋಡಿದ್ರೆ ಸುಮಾರು ಐನೂರು ಕೋಟಿ ರೂಪಾಯಿ ಆ ದುಡ್ಡು ಅಲ್ಲಿ ಇದೆ, ಅದು ಕೂಡ ಎಲ್ಲಿ ಕೂಡ ಬಳಕೆ ಆಗ್ತಾ ಇಲ್ಲ. ಈ ತರ ಒಂದು ಆ ಸಿಬ್ಬಂದಿ ವೇತನಕ್ಕೆ ಅಂತ ಇರುವಂತಹ ಅನುದಾನ ಅದೆಲ್ಲವೂ ಕೂಡ ಡೆವಲಪ್ಮೆಂಟ್ ಅಂತೇಳಿ ಈಗ ಬಳಕೆ ಆಗ್ತಿದೆ.
ಬೇರೆ ಬೇರೆ ಕಡೆಗೆ ಬಳಕೆ ಆಗ್ತದೆ.
ಮತ್ತೆ ಬೇರೆ ಬೇರೆ ಈಗ ಉದಾಹರಣೆಗೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೂಡ ಅಷ್ಟೇ ಒಂದು ಸಿಬ್ಬಂದಿ ನಿರ್ವಹಣೆ ಅಂತೇಳಿ ಒಂದು ಅದಕ್ಕೊಂದು ಇಷ್ಟು ವೆಚ್ಚ ಅಂತೇಳಿ ಇಟ್ಟಿದ್ದಾರೆ. ಅದು ಕೂಡ ಒಂದು ಟೋಟಲ್ ನೋಡಕ್ ಹೋದ್ರೆ ರಾಜ್ಯದಲ್ಲಿ ಇನ್ನೂರ ಐವತ್ತೊಂದು ಕೋಟಿ ರೂಪಾಯಿ ಅದು ಅನುದಾನ ಇದೆ.
ಮತ್ತೆ ಹದಿನೈದರ ಹಣಕಾಸಲ್ಲಿ ನೀರು ನೈರ್ಮಲ್ಯ ಮತ್ತು ಸ್ವಚ್ಛತೆಗೆ ಅಂತೇಳಿ ಹತ್ತತ್ತು ಪರ್ ಹತ್ತು ಹತ್ತತ್ತು ಪರ್ಸೆಂಟ್ ಅದನ್ನು ಮೀಸಲಿಡಬೇಕು ಅಂತಲೂ ಕೂಡ ಇದೆ. ಅದು ಕೂಡ ಒಟ್ಟಾರೆ ಸೇರಿದಾಗ ನಮಗೆ ಒಂದು ಗ್ರಾಮ ಪಂಚಾಯತ್ ನೌಕರರಿಗೆ ಒಂದು ಒಂದು ಸಾವಿರದ ಆರುನೂರು ರೂಪಾಯಿ ಒಂದು ಸಾವಿರದ ಆರುನೂರು ಕೋಟಿ ಅನುದಾನ ಈಗಾಗಲೇ ನಮ್ಮ ಇಲಾಖೆಗಳಲ್ಲಿದೆ. ಇದನ್ನೆಲ್ಲವನ್ನು ಕೂಡ ಈ ಗ್ರಾಮ ಪಂಚಾಯತ್ ನೌಕರರಿಗೆ ಏನಾದ್ರು ಒಳ್ಳೇದು ಮಾಡ್ಬೇಕು ಅಂತೇಳಿ ಒಂದು ಏನಾದ್ರು ಅಧಿಕಾರಿಗಳಿಗೆ ಏನಾದ್ರು ಒಂದು ಆ ಒಂದು ಹಠ ಇದ್ರೆ ಖಂಡಿತವಾಗಿ ಅದನ್ನು ಗ್ರಾಮ ಪಂಚಾಯತ್ ನೌಕರನ್ನು ಮೇಲಕ್ಕೆತ್ತಬಹುದು.
ಹ್ಮ್ ಹೌದು
ಅದಕ್ಕೆ ನಾವು ಇದನ್ನು ನಮ್ಮ ಸಚಿವರ ಗಮ್ ಮನಗೆ ಸಚಿವರ ಒಂದು ಮನವೊಲಿಸಬೇಕು, ಅವರ ಗಮನಕ್ಕೆ ತರಬೇಕು ಅನ್ನೋ ದೃಷ್ಟಿ ನಾವು ಇದು ಹೋರಾಟವನ್ನು ಮಾಡ್ತಿದ್ದೇವೆ. ಇವತ್ತು ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ತುಂಬಾ ಕಷ್ಟದಲ್ಲಿರೋ ಇರುವವರು ಅಂತ ಹೇಳಿದ್ರೆ ಗ್ರಾಮ ಪಂಚಾಯತ್ ನೌಕರರು. ಕೆಲವು ನೌಕರರಿಗೆ ಸರಿಯಾದ ಒಂದು ಮೂರು ಹೊತ್ತಿನ ಊಟ ಕೂಡ ಮಾಡ್ಲಿಕ್ಕೆ ಕಷ್ಟದ ನೌಕರಿದ್ದಾರೆ. ಅವರ ಒಂದು ಏನಾದ್ರೂ ಹೆಂಡತಿ ಮಕ್ಕಳಿಗೆ ಒಂದು ಏನಾದ್ರೂ ಒಂದು ಆರೋಗ್ಯದಲ್ಲಿ ತೊಂದರೆ ಆದ್ರೆ ಹಾಸ್ಪಿಟಲ್ ವೆಚ್ಚ ಭರಿಸ್ಲಿಕ್ಕೆ ಕೂಡ ಕಷ್ಟದ ನೌಕರಿದ್ದಾರೆ.
ಹೌದು.
ಒಂದು ನೌಕರರ ಒಂದು ಏನಾದ್ರೂ ವಿದ್ಯಾಭ್ಯಾಸ ಮಾಡಬೇಕು, ಉನ್ನತ ಮಟ್ಟದ ವಿದ್ಯಾಭ್ಯಾಸ ಕಲಿಸ್ಬೇಕು ಅಂತ ಹೇಳಿದ್ರೆ ಪಾಪ ಅವರಲ್ಲಿ ಆರ್ಥಿಕವಾಗಿ ಸಮಸ್ಯೆ, ಬಡತನ. ಹಾಗಾಗಿ ಅವರಿಗೊಂದು ಮಾಡುವಂತ ಉದ್ಯ ಮಕ್ಕಳನ್ನು ಓದಿಸುವಂತ ಹೇಳಿದ್ರೆ ಕೂಡ ಅವರಿಗೆ ಅದರಲ್ಲಿ ಸಾಕಾಗುದಿಲ್ಲ, ಹಣ ಇಲ್ಲ. ಇರುವಂತ ಕನಿಷ್ಠ ವೇತನ ಅದು ಕೂಡ ಸರಿಯಾಗಿ ಸಿಗ್ತಾ ಇಲ್ಲ. ಕೆಲವು ಒಂದು ನೌಕರರಿಗೆ ಎಷ್ಟೋ ತಿಂಗಳ ಸಂಬಳ ಇನ್ನೂ ಕೂಡ ಬಾಕಿ ಇದೆ. ಇಂಥ ಪರಿಸ್ಥಿತಿಯಲ್ಲಿ ಇದ್ದೇವೆ. ಇದನ್ನು ನಾವು ತಿಳಿಸ್ಬೇಕು. ನಾವು ಮನವಿ ಕೊಟ್ಟು ಅಥವಾ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಹೇಳಿ ಹೇಳಿ ಸಾಕಾಯ್ತು. ಇನ್ನು ನಾವು ನೌಕರರೇ ನಾವು ಎದ್ದೇಳದಿದ್ರೆ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಇದೇ ಪರಿಸ್ಥಿತಿ ಮುಂದುವರಿತದೆ. ಯಾಕಂದ್ರೆ ಒಳ್ಳೆ ಸಚಿವರಿದ್ದಾರೆ, ಅವರಿಂದ ನಾವು ಒಳ್ಳೆ ಕೆಲಸವನ್ನು ನಮ್ಮ ಕೆಲಸವನ್ನು ನಮಗೆ ಮಾಡಿಸ್ಕೊಳ್ಬೋದು. ಯಾಕಂದ್ರೆ ಅವರ ಗಮನಕ್ಕೆ ತರೋರು ಯಾರಿಲ್ಲ. ಇವತ್ತು ನಾವಾಗಿ ಗ್ರಾಮ ಪಂಚಾಯತ್ ನೌಕರರೇ ಒಟ್ಟಾಗಿ ಸಚಿವರ ಒಂದು ಅವರ ಮನವೊಲಿಸಬೇಕು ಅನ್ನೋ ದೃಷ್ಟಿಯಿಂದ ನಾವೆಲ್ಲರೂ ಒಟ್ಟಾಗಿ ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಮೂವತ್ತೊಂದು ಜಿಲ್ಲೆಯ ಎಲ್ಲಾ ನೌಕರರು ಸೇರಿ ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ಕೂಡ ಮಾಡ್ತಾ ಇದ್ದೇವೆ. ಈ ಒಂದು ಹೋರಾಟದಲ್ಲಿ ನಮಗೆ ಒಂದು ಯಶಸ್ಸು ಸಿಗುತ್ತದೆ ಅನ್ನುವಂಥದ್ದು ಕೂಡ ನಮಗೆ ಭರವಸೆ ಇದೆ. ಆ ನಮಗೂ ಕೂಡ ಒಂದು ಏನು ಏನು ನಾವು ಬೇಡಿಕೆ ಇಟ್ಟಿದ್ದೇವೆ, ಸಿ ಮತ್ತು ಡಿ ದರ್ಜೆಯ ನೌಕರರು ನನಗೆ ನಮ್ಮನ್ನು ಮಾಡಬೇಕು ಅಂತೇಳಿ. ನಮಗೂ ಕೂಡ ಒಂದು ಸರ್ಕಾರದ ಮಟ್ಟದಲ್ಲಿ ಒಂದು ಸಮಿತಿಯನ್ನು ಮಾಡಿ ಏನೇನು ಇವರ ಸಮಸ್ಯೆ ಇದೆ ಅನ್ನುವಂಥದ್ದು ಕೂಡ ನಮಗೆ ಪ್ರತ್ಯೇಕವಾದ ಒಂದು ಸಮಿತಿಯನ್ನು ಮಾಡಿ ರಚನೆ ಮಾಡಿ ನಮಗೆ ಏನ್ ಬೇಕು ಅದನ್ನು ಕೊಡುವಂತ ವ್ಯವಸ್ಥೆಯನ್ನು ಕೂಡ ಈ ಸರ್ಕಾರ ಮಾಡಬೇಕು ಅಂತ ಹೇಳುವಂತ ಒತ್ತಾಯ ಕೂಡ ನಮ್ದಿದೆ.
ಈಗ ಸಾಮಾನ್ಯವಾಗಿ ನಾವು ಈಗ ಪಂಚಾಯತ್ ಲೆವೆಲ್ ಅಲ್ಲಿ ಇರುವವರು, ಹಾಗಾಗಿ ಆ ದಿನ ಇಪ್ಪತ್ತೇಳನೇ ತಾರೀಕು ಪಂಚಾಯತ್ನಲ್ಲಿ ಯಾರು ನೌಕರರು ಸಿಗ್ಬೋದಾ ಇಲ್ವಾ ಅಂತ.
ಹೌದು ಹೌದು ಹಾ ಹಾ ಹೌದು. ಈಗ ನೋಡಿ, ಗ್ರಾಮ ಪಂಚಾಯತ್ ನೌಕರರು ಪಂಚಾಯತಿಯಲ್ಲಿ ಸಿಗುದಿಲ್ಲ ಯಾರು ಕೂಡ. ಯಾಕಂದ್ರೆ ನಮ್ಮ ಓರ ನಮ್ಮ ಎಲ್ಲ ರಾಜ್ಯ ತಂಡದ ಮತ್ತು ಜಿಲ್ಲಾ ತಂಡದ ಏನು ಏನಾಗಿದೆ ಅಂತ ಹೇಳಿದ್ರೆ ನಮ್ಮ ಕಮಿಟಿನಲ್ಲಿ ಎಲ್ಲಾ ಕೆಲಸವನ್ನು ಸ್ಥಗಿತ ಮಾಡಿ ನಾವೆಲ್ಲರೂ ಕೂಡ ಹೋರಾಟ ಮಾಡುವಂಥದ್ದನ್ನು ಕೂಡ ನಮ್ಮ ಎಲ್ಲ ತೀರ್ಮಾನ ಮಾಡ್ಕೊಂಡಿದ್ದೇವೆ. ಹಾಗಾಗಿ ಸ್ವಲ್ಪ ನಮ್ಮ ನಮ್ಮ ಕೆಲಸದಲ್ಲಿ ಅಥವಾ ಗ್ರಾಮೀಣ ಜನರಿಗೆ ಸ್ವಲ್ಪ ನಮ್ಮಿಂದ ತೊಂದರೆ ಆಗಬಹುದು. ದಯವಿಟ್ಟು ಈ ಒಂದು ರಾಜ್ಯದ ನನ್ನ ನಮ್ಮ ಎಲ್ಲ ನಾವು ಗ್ರಾಮೀಣ ಪ್ರದೇಶದ ಜನರಲ್ಲಿ ನಾವು ಈ ಸಂದರ್ಭದಲ್ಲಿ ವಿನಂತಿಯನ್ನು ಕೂಡ ಮಾಡೋದು, ನಮಗೂ ಕೂಡ ಕಷ್ಟ ಇದೆ, ನಮ್ಮ ಕಷ್ಟಕ್ಕಾಗಿ ಹೋರಾಟ ಮಾಡ್ತಿದ್ದೇವೆ. ಈ ಹೋರಾಟಕ್ಕೂ ನೀವು ಕೂಡ ನಮಗೆ ಬೆಂಬಲವಾಗಿ ನಿಲ್ಬೇಕು. ಇವತ್ತೇನು ಗ್ರಾಮದ ಜನರ ಒಂದು ಏನಿದೆ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಇದರ ಹೊಸ ಹೊಸ ಯೋಜನೆಗಳನ್ನು, ಚಿಂತನೆಗಳನ್ನು ಜನರ ಮನೆ ಬಾಗಿಲಿಗೆ ತಲುಪಿಸುವಂತ ಕೆಲಸವನ್ನು ಯಾರಾದ್ರೂ ಮಾಡೋದಿದ್ರೆ ಅದು ಗ್ರಾಮ ಪಂಚಾಯತ್ ನೌಕರರು ಮಾಡೋದು. ಇವತ್ತು ಊರಿನ ಸ್ವಚ್ಛತೆ ಮಾಡೋದಿದ್ರೆ ಅದು ಗ್ರಾಮ ಪಂಚಾಯತ್ ನೌಕರರು ಮಾಡುದು. ಅಥವಾ ಬಡವರ ಮನೆಗೆ ಅಥವಾ ಊರಿಗೆ ಏನಾದರೂ ಮನೆ ಮನೆಗಳಿಗೆ ನೀರಿನ ಸಂಪರ್ಕ ಅಥವಾ ನೀರು ಸರಬರಾಜು ವ್ಯವಸ್ಥೆಯನ್ನು ಏನಾದ್ರು ಮಾಡ್ಬೇಕಾದ್ರೆ ಅದು ಗ್ರಾಮ ಪಂಚಾಯತ್ ನೌಕರರು ಮಾಡ್ಬೇಕು. ಆದ್ರೆ ಆ ಗ್ರಾಮ ಪಂಚಾಯತ್ ನೌಕರರ ಒಂದು ಕಷ್ಟ ಅದನ್ನು ಕೂಡ ಕೇಳ್ಬೇಕಲ್ವಾ? ಹಾಗಾಗಿ ನಾವು ಈಗ ಈ ತರ ಮಾಡ್ತಿದ್ದೇವೆ ಬಂಧುಗಳೇ. ಹಾಗಾಗಿ ಸಾರ್ವಜನಿಕರು ಕೂಡ ನಮಗೆ ಸಪೋರ್ಟ್ ಮಾಡಬೇಕು. ಈಗಾಗಲೇ ನಮ್ಮ ಒಂದು ಈ ಹೋರಾಟಕ್ಕೆ ನಮ್ಮ ಗ್ರಾಮೀಣ ಮಟ್ಟದ ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು ಕೂಡ ನಮ್ಮ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ಕೂಡ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಜನಪ್ರತಿನಿಧಿಗಳು ಕೂಡ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಎಲ್ಲ ಇದು ರಾಜಕೀಯದ ಇದು ಹೋರಾಟ ಅಲ್ಲ, ಎಲ್ಲ ಎಲ್ಲ ಪಕ್ಷಭೇದ ಮರೆತು ಎಲ್ಲ ಜನಪ್ರತಿನಿಧಿಗಳು ಕೂಡ ಬೆಂಬಲ ಕೊಡ್ತಾ ಇದ್ದಾರೆ. ಯಾಕೆಂದ್ರೆ ನಾವು ಜನಪ್ರತಿನಿಧಿಗಳ ನಡುವೆ ಕೆಲಸ ಮಾಡುವವರು, ಯಾಕಂತ ಹೇಳಿದ್ರೆ ನಮ್ಮ ಕಷ್ಟ ಅವ್ರಿಗೆ ಗೊತ್ತಿದೆ. ಹಾಗಾಗಿ ಗ್ರಾಮ ಪಂಚಾಯತ್ ನೌಕರರ ಒಂದು ಸಮಸ್ಯೆ ಬಗೆಹರಿಸಬೇಕು. ಈಗ ನೋಡಿ, ನಮ್ಮ ಸ್ಥಳೀಯ ಆಡಳಿತ ಏನಿದೆ, ಆ ನಗರ ಪಂಚಾಯತ್, ಪಟ್ಟಣ ಪಂಚಾಯತ್ಗಳಲ್ಲಿ ಅಲ್ಲಿ ಎಲ್ಲ ಒಂದು ಆರು ಹಂತದ ನೌಕರರು ಏನಿದ್ದಾರೆ ಅವರಿಗೆ ಎಲ್ಲರಿಗೂ ಕೂಡ ಸರ್ಕಾರದಿಂದಲೇ ವೇತನ ಬರುವಂತದ್ದು. ಹಾಗೆ ನಾವು ಕೂಡ ಅಷ್ಟೇ, ನಾವು ಕೂಡ ಒಂದು ಸರ್ಕಾರದ ಒಂದು ಭಾಗ, ನಾವು ಸರ್ಕಾರದ ಸಂಸ್ಥೆಯಲ್ಲಿ ಕೆಲಸ ಮಾಡುವವರು. ಆ ಏನಿದೆ ಅಂದ್ರೆ, ಹಾಗಾಗಿ ನಮಗೂ ಕೂಡ ನಾವು ಈಗ ನಮಗೆ ಒಂದು ವೇತನ ಕೊಡ್ಲಿಕ್ಕೆ ಸರ್ಕಾರ ಹಣ ಇಲ್ಲ ಅನ್ನುವಂಥದ್ದು ಕೂಡ ಸರ್ಕಾರ ಇಷ್ಟೊಂದಕ್ಕೆ ಹೇಳಿಲ್ಲ. ಆದ್ರೆ ನಾವು ಕೂಡ ಸರ್ಕಾರವನ್ನು ಒತ್ತಾಯ ಮಾಡುದು, ನಮ್ಮ ಒಂದು ವೇತನಕ್ಕಾಗಿ ಸರ್ಕಾರದಿಂದ ಅನುದಾನವನ್ನು ಬಿಡುಗಡೆ ಮಾಡಿ. ಇವತ್ತೇನು ನಗರ ಪಂಚಾಯತ್ಗೆ ಏನು ಪಟ್ಟಣ ಪಂಚಾಯತ್ಗೆ ನೌಕರಿಗೆ ಏನು ಸರ್ಕಾರದಿಂದ ಅನುದಾನ ಬಿಡುಗಡೆ ಮಾಡ್ತೀರಿ, ಹಾಗಾಗಿ ನಮಗೂ ಕೂಡ ಸರ್ಕಾರದಿಂದ ಅನುದಾನ ಬಿಡುಗಡೆ ಮಾಡಿ. ಅಥವಾ ನಮ್ಮ ಇಲಾಖೆಯಲ್ಲಿ ಅನುದಾನಗಳಿದೆ, ಅದು ಎಲ್ಲೆಲ್ಲಿ ಯಾವ್ಯಾವ ಮೂಲಗಳಿದೆ ಎನ್ನುವಂಥದ್ದನ್ನು ಕೂಡ ಅದನ್ನು ಕ್ರೋಢೀಕರಿಸಿ ರಾಜ್ಯದ ಗ್ರಾಮ ಪಂಚಾಯತ್ ನೌಕರರಿಗೆ ಸಿ ಮತ್ತು ಡಿ ದರ್ಜೆಯ ಸ್ಥಾನಮಾನದ ಜೊತೆಗೆ ವೇತನ ಶ್ರೇಣಿ ಕೊಡುವಂತ ವ್ಯವಸ್ಥೆಯನ್ನು ಕೂಡ ಮಾಡಿ ನಾವು ಕೆಲಸ ಮಾಡ್ತೇವೆ. ಪ್ರಾಮಾಣಿಕವಾದ ಈ ಒಂದು ಗ್ರಾಮೀಣ ಪಂಚಾಯತ್ ಇಲಾಖೆಯಲ್ಲಿ ಪ್ರಾಮಾಣಿಕವಾದ ಕೆಲಸ ನಾವು ಮಾಡ್ತೇವೆ. ಇವತ್ತೇನಾದ್ರೂ ನಮ್ಮ ಕರ್ನಾಟಕದ ಗ್ರಾಮೀಣ ಪಂಚಾಯತ್ ರಾಜ್ ವ್ಯವಸ್ಥೆ ದೇಶದಲ್ಲಿ ಒಂದು ಉತ್ತಮ ಒಂದು ಮಾದರಿ ವ್ಯವಸ್ಥೆ ಆಗ್ಬೇಕಾದ್ರೆ ಇವತ್ತು ಕೆಲ ಹಂತದ ಗ್ರಾಮ ಪಂಚಾಯತ್ ನೌಕರರು ಮಾಡಿದಂತ ಶ್ರಮ ಅದನ್ನು ಸರ್ಕಾರ ಯೋಚನೆ ಮಾಡಬೇಕು.
ಖಂಡಿತ
ಇಲ್ಲಿ ಸರ್ಕಾರದ ಒಂದು ಮಾನ್ಯ ಸಚಿವರು ಇದನ್ನು ನೋಡ್ಬೇಕು. ಈ ಒಂದು ನಮ್ಮ ಇಲಾಖೆ ಇಷ್ಟತ್ರ ಬೆಳಿಬೇಕಾದ್ರೆ ಈ ಕೆಲಸ ಯಾರು ಮಾಡ್ತಿದ್ದಾರೆ? ತಳಮಟ್ಟದ ನೌಕರು ಮಾಡ್ತಾ ಇದ್ದಾರೆ.
ಖಂಡಿತ.
ತಳಮಟ್ಟದ ನೌಕರು ಏನಾದ್ರು ಮಾಡದೇ ಇದ್ರೆ ಇವತ್ತು ಯಾವುದು ಕೂಡ ಆಗುದಿಲ್ಲ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಮಾನ್ಯ ಸಚಿವರನ್ನು, ನಮ್ಮ ಸಂಬಂಧ ನಮ್ಮ ಸರ್ಕಾರವನ್ನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಿದ್ದೇನೆ. ನಮಗೂ ಕೂಡ ಒಂದು ಬದುಕು ಕಟ್ಟಿಕೊಡಿ, ನಮ್ಮನ್ನು ಕೂಡ ಒಂದು ಬದುಕಿನಲ್ಲಿ ಬದಲಾವಣೆ ತನ್ನಿ, ನಾವು ಕೂಡ ಒಂದು ಸರ್ಕಾರದ ಒಂದು ಸವಲತ್ತು ಪಡೆಯುವ ಹಾಗೆ ಒಂದು ನಮ್ಮನ್ನು ವ್ಯವಸ್ಥಿತವಾಗಿ ಬನ್ನಿ. ನಾವು ಯಾಕೆ ಈ ಏನ್ ಮಾಡಿದ್ದೇವೆ, ನಮಗೂ ಕೂಡ ಒಂದು ಬದುಕಬೇಕು, ನಮಗೂ ಕೂಡ ಒಂದು ಈ ಒಂದು ವ್ಯವಸ್ಥೆ ಅಡಿಯಲ್ಲಿ ಒಳ್ಳೆಯ ಜೀವನ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇಡೀ ಎಲ್ಲ ನೌಕರರಿದ್ದಾರೆ. ಇವತ್ತು ನಾಡ್ದು ಫ್ರೀಡಂ ಪಾರ್ಕಿಗೆ ರಾಜ್ಯದ ಮೂಲೆ ಮೂಲೆಗಳಿಂದ ನೌಕರರು ಬರ್ತಾ ಇದ್ದಾರೆ.
ಒಂದೆಷ್ಟು ನೌಕರರಲ್ಲಿ ಸೇರ್ ಸೇರ್
ಇವತ್ತು ಸುಮಾರು ನಲವತ್ತೆಂಟು ಸಾವಿರ ಜನ ನೌಕರರು, ಸುಮಾರು ನಮ್ಮ ಲೆಕ್ಕದ ಪ್ರಕಾರ ಒಂದು ಇಪ್ಪತ್ತೈದು ಸಾವಿರ ಜನ ನೌಕರರು ಸೇರ್ಬೋದು ಎನ್ನುವಂತ ಯೋಚನೆ. ಇವತ್ತು ನಮ್ಮ ನೌಕರರು ಯಾಕೆ ಇಲ್ಲಿ ಫ್ರೀಡಂ ಪಾರ್ಕ್ಗೆ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ನಮ್ಮ ಸಚಿವರನ್ನು ಕಾಣಬೇಕು. ಯಾಕಂದ್ರೆ ಹಳ್ಳಿಗಳಲ್ಲಿ ಕೆಲಸ ಮಾಡುತ್ತಿರುವಂತ ನೌಕರರು ಅವರಿಗೆ ಸಚಿವರನ್ನು ಮಾಧ್ಯಮದ ಮೂಲಕವ ಎಲ್ಲ ನೋಡಿ ಗೊತ್ತಿರ್ತದೆ. ನಮ್ಮಲ್ಲಿರುವಂಥ ವಾಟರ್ ಮ್ಯಾನ್ಗಳಿರ್ಬೋದು, ಶುಚಿತ್ವ ನೌಕರರು ಇರ್ಬೋದು, ಬಿಲ್ ಕಲೆಕ್ಟರ್ ಇರ್ಬೋದು, ಡಾಟಾ ಎಂಟ್ರಿ ಆಪರೇಟರ್ ಇರ್ಬೋದು. ನಾವೆಲ್ಲರೂ ಕೂಡ ಒಂದು ಕೆಲಸದ ಒತ್ತಡದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಬಿಸಿ ಇರ್ತೇವೆ. ಯಾವಾಗಲೂ ಒಂದು ಅಂತ ಒಂದು ಬೆಂಗಳೂರಿನ ಒಂದು ಸಿಟಿಗೆ ನಾವು ಹೋಗ್ತೇವೆ ಅಂತ ಹೇಳುವಾಗ ಪಾಪ ಎಲ್ಲರೂ ಕೂಡ ಒಂದು ಹಣದ ಮೂಲ ಬೇರೆ ಬೇರೆ ಕಡೆ ಸಾಲ ಮಾಡ್ಕೊಂಡಿಲ್ಲ ಇವತ್ತು ಹೋರಾಟಕ್ಕೆ ಬರ್ತಾ ಇದ್ದಾರೆ. ಅಲ್ಲಿ ನಾವು ಬಂದಾಗ ನಮ್ಮ ಒಂದು ಏನು ನಮ್ಮ ಇಲಾಖೆಯ ಸಚಿವರು ಅವರನ್ನು ನೋಡ್ಬೇಕು ಅನ್ನೋಂಥ ಆಸೆ ಇದೆ, ಪ್ರೀತಿ ಇದೆ.
ಖಂಡಿತ
ಯಾಕಂದ್ರೆ ಈಗ ನಲ್ಲಿ ಸಚಿವರು ನೋಡ್ಬೇಕು ಅಂತ ಪ್ರೀತಿಯಿಂದ ಕೆಲವು ನೌಕರರು ಕಾಯ್ತಾ ಇದ್ದಾರೆ. ಹಾಗಾಗಿ ಆ ಒಂದು ಹೋರಾಟ ಸ್ಥಳಕ್ಕೆ ನಮ್ಮ ಮಾನ್ಯ ಸಚಿವರನ್ನು ಕೂಡ ಈ ಸಂದರ್ಭದಲ್ಲಿ ಬರಬೇಕು, ನಮ್ಮ ನೌಕರರು ನಿಮ್ಮನ್ನು ನೋಡ್ಬೇಕು ಅನ್ನೋ ದೃಷ್ಟಿಯಿಂದ ಕಾಯ್ತಾ ಇದ್ದಾರೆ ಸರ್. ಹಾಗಾಗಿ ನೀವು ಕೂಡ ನಮ್ಮ ಈ ಪ್ರತಿಭಟನಾ ಸ್ಥಳಕ್ಕೆ ಬಂದು ನಮ್ಮ ಏನು ಬೇಡಿಕೆ ಇದೆ ಅದನ್ನು ಆಲಿಸ್ಬೇಕು, ಆಲಿಸ್ಬೇಕು, ಖಂಡಿತವಾಗಿ ಆಲಿಸ್ಬೇಕು.
ಖಂಡಿತ
ನಮಗೆ ಭರವಸೆ ಇದೆ, ನಮ್ಮ ಈ ಹೋರಾಟಕ್ಕೆ ಮಾನ್ಯ ಸಚಿವರು ಬರ್ತಾರೆ, ನಮ್ಮ ಒಂದು ಸ ನಮ್ಮ ಸಮಸ್ಯೆಯನ್ನು ಆಲಿಸ್ತಾರೆ. ಖಂಡಿತವಾಗಿ ಆ ಸಚಿವರ ಮೇಲೆ ನಮಗೆ ಭರವಸೆ ಇದೆ. ನಮ್ಮ ಒಂದು ಈ ಒಂದು ಗ್ರಾಮ ಪಂಚಾಯತ್ ನೌಕರರಿಗೆ ಒಂದು ಬದುಕು ಕಟ್ಟಿಕೊಡುವ ಕಟ್ಟಿಕೊಡುವಂತ ವ್ಯವಸ್ಥೆಯನ್ನು ಸನ್ಮಾನ್ಯ ನಮ್ಮ ಸಚಿವರು ಪ್ರಿಯಾಂಕ್ ಖರ್ಗೆ ಅವರು ಮಾಡ್ತಾರೆ ಅನ್ನುವಂತ ವಿಶ್ವಾಸ ನನಗಿದೆ. ಹಾಗಾಗಿ ನಾನು ಇದನ್ನೇ ನಮ್ಮ ನೌಕರಲ್ಲಿ ಹೇಳುವಂಥದ್ದು, ನಾವು ತಾಳ್ಮೆಯಿಂದ ಇರಬೇಕು, ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು. ಖಂಡಿತವಾಗಿಯೂ ನಮ್ಮಲ್ಲಿ ಪ್ರಾಮಾಣಿಕತೆ ಇದ್ರೆ ಖಂಡಿತವಾಗಿಯೂ ನಮ್ಮ ಕೆಲಸ ಹಾಗೆ ಆಗ್ತದೆ ಅನ್ನುವಂಥ ಭಾವನೆ ನನ್ನದು. ಹಾಗಾಗಿ ಆ ಒಂದು ಆ ಭರವಸೆಯ ಮೇಲೆ, ಒಂದು ವಿಶ್ವಾಸದ ನಂಬಿಕೆಯ ಮೇಲೆ ನಾವು ನಮ್ಮ ಸಚಿವರ ಮೇಲೆ ಇದ್ದೇವೆ ಅನ್ನುವಂಥದ್ದು ಮಾತು.
ಖಂಡಿತ. ಯಾಕೆಂತ ಹೇಳಿದ್ರೆ ನಾವು ಪಂಚಾಯತ್ನ ಮಟ್ಟದಲ್ಲಿ ಇರೋದ್ರಿಂದ ಹಳ್ಳಿಯಿಂದ ದಿಲ್ಲಿಗೆ ಅಂತ ಅನ್ನುವ ಮಾತಿದೆ.
ಹೌದು, ಹೌದೌದು, ಹೌದು, ಹೌದು, ಹೌದು,
ಹಾಗಾಗಿ ಹಳ್ಳಿ ಸರಿ ಇದ್ರೆ, ಹಳ್ಳಿಯ ಪಂಚಾಯತ್ ಸರಿ ಇದ್ರೆ, ಹಳ್ಳಿಯ ನೌಕರರು ಕ್ಷೇಮವಾಗಿದ್ರೆ, ಅವರ ಆರೋಗ್ಯಗಳು ಮತ್ತೆ ಬೇರೆ ಬೇರೆ ವೇತನಗಳು ಸರಿ ಇದ್ರೆ ಮಾತ್ರ ದಿಲ್ಲಿಯ ಕಾರ್ಯಗಳು ಕೂಡ ಸರಿಯಾಗುತ್ತೆ ಅನ್ನುವಂಥದ್ದು ಇದೆ.
ಹೌದು, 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 ಖಂಡಿತ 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 ಖಂಡಿತ.
ಹಾಗಾಗಿ ನಿಮ್ಮ ಈ ಹೋರಾಟ ಏನಿದೆ ಅಥವಾ ಪ್ರತಿಭಟನೆ ಏನಿದೆ, ನವೆಂಬರ್ ಇಪ್ಪತ್ತೇಳರಂದು ನಡೆಯುವಂತಹ ಹೋರಾಟ ಯಶಸ್ವಿ ಆಗ್ಲಿ ಅಂತ ಈ ಸಂದರ್ಭದಲ್ಲಿ you plus TV ನಿಮಗೆ ಒಂದು ಶುಭವನ್ನು ಹಾರೈಸ್ತಾ ಇದೆ.
ಹೌದು, ಹೌದು, ಹಾ, thank you sir, thank you.
ಖಂಡಿತವಾಗ್ಲೂ ಹಳ್ಳಿಯ ಪ್ರದೇಶದಲ್ಲಿರುವಂತಹ ಗ್ರಾಮ ಪಂಚಾಯತ್ನ ನೌಕರರು ಆರೋಗ್ಯವಾಗಿ ಒಳ್ಳೆ ವೇತನದ ಮೂಲಕ ಅವ್ರ ಕೆಲಸ ಸಿಕ್ಕರೆ, ಅವರ ಕೆಲಸ ಮಾಡಿದ್ರೆ ಆ ಗ್ರಾಮದ ಜನರು ಸುಖಿಗಳಾಗಿರ್ತಾರೆ, ಅವರ ಜೀವನ ಕೂಡ ಕಲ್ಯಾಣವಾಗಿರುತ್ತೆ ಅನ್ನುವಂಥದ್ದು ಹಿಂದೆ ಗಾಂಧೀಜಿ ಕೂಡ ಹೇಳಿದ್ದಾರೆ. ಹಾಗಾಗಿ ಈ ನೌಕರರ ಹೋರಾಟ ಯಶಸ್ವಿ ಆಗಲಿ, ಅದರ ಜೊತೆಗೆ ಅವರ ಬೇಡಿಕೆ ಏನಿದೆ ಆ ಬೇಡಿಕೆಯನ್ನ ಸರ್ಕಾರ ಕಿವಿ ಕೊಟ್ಟು ಕೇಳುವಂತ ಆಗ್ಬೇಕು, ಅದರ ಜೊತೆಗೆ ಆ ಬೇಡಿಕೆ ಏನಿದೆ ಅದು ಈಡೇರುವಂತ ಆಗ್ಬೇಕು ಅನ್ನುವಂಥದ್ದು ಗ್ರಾಮ ಪಂಚಾಯತ್ ನೌಕರರ ಶ್ರೇಯೋಭಿವೃದ್ಧಿ ಸಮಿತಿ ಏನಿದೆ ಆ ಸಂಘದ ಒಂದು ಬೇಡಿಕೆ ಆಗಿದೆ. ಖಂಡಿತವಾಗ್ಲೂ ಅವರ ಬೇಡಿಕೆಗಳು ಈಡೇರಲಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಕೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.